ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಗ್ರಹಣ ಕಾಲದ ವೇದಾರಂಭ ಅಂದರೆ ಎಷ್ಟು ಹಿಂದೆ ಊಟ ಮಾಡಿರಬೇಕು, ಅದಾದ್ಮೇಲೆ ಊಟ ಮಾಡಬಾರ್ದು, ಯಾವ ಕಾಲದಲ್ಲಿ ದಾನ ಮಾಡಬೇಕು, ಹಾಗೆ ಸ್ನಾನ ಯಾವ ಕಾಲದಲ್ಲಿ ಮಾಡಬೇಕಾಗ, ಯಾವ ಯಾವ ರಾಶಿಗಳಿಗೆ ಯಾವ ಯಾವ ಫಲ, ಇದು ಅತ್ಯಂತ ಪ್ರಮುಖ ವಿಚಾರ. ಹೀಗೆ ಈ ಗ್ರಹಣಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನ ಈ ಸಂಚಿಕೆ ನೋಡೋಣ. ಇದೇ 7ನೇ ತಾರೀಕು ಸೆಪ್ಟೆಂಬರ್ ಚಂದ್ರಗ್ರಹಣ ಸಂಭವಿಸಲಿಕ್ಕಿದೆ. ರಾಹುಗ್ರಸ್ತ ಚಂದ್ರಗ್ರಹಣ ಇದು. ಅದು ಖಗ್ರಾಸ ಅಂದ್ರೆ ಪೂರ್ಣವಾಗಿ ಈ ಚಂದ್ರಗ್ರಹಣದ ಏನೋ ಒಂದು ಗಳಿಗೆ ಇದೆ, ಈ ಗಳಿಗೆಯಲ್ಲಿ ಸ್ನಾನವನ್ನ ಮುಖ್ಯವಾಗಿ ಮಾಡಬೇಕು. ಅದು ಇದರ ಸಮಯ ಯಾವಾಗ ಅಂದ್ರೆ ಈ ಗ್ರಹಣದ ಸ್ಪರ್ಶಕಾಲ ರಾತ್ರಿ 9:59 ಪ್ರಾರಂಭ ಸ್ಪರ್ಶಕಾಲ. ಇನ್ನು ಮಧ್ಯ ಕಾಲ ಅಂತ ಇರುತ್ತೆ, ಅದು 11:44ಕ್ಕೆ. ಇನ್ನು ಗ್ರಹಣ ಮೋಕ್ಷ ಕಾಲ ರಾತ್ರಿ 1:28ಕ್ಕೆ. ಹೀಗೆ ಗ್ರಹಣದ ಸ್ಪರ್ಶ, ಮಧ್ಯ, ಕೊನೆ ಭಾಗ, ಹೀಗೆ ಮೂರು ಭಾಗ ಇದೆ. ಸ್ನಾನ ಯಾವಾಗ ಮಾಡೋದು ಅಂದ್ರೆ ಮೊದಲಿಗೆ ಮತ್ತೆ ಕೊನೆಗೆ ಎರಡು ಹೊತ್ತು ಸ್ನಾನವನ್ನು ಮಾಡೋದು. ಇದಕ್ಕಿಂತ ಮುಖ್ಯ ಹಲವರಿಗೆ ಪ್ರಶ್ನೆ ಇರುತ್ತೆ, ಗ್ರಹಣ ಕಾಲದ ಮುಂಚೆ ಎಷ್ಟು ಗಂಟೆ ಮುಂಚೆ ತಿನ್ನಬೇಕು ಅಂದ್ರೆ 12:30 ಸಮಯ ಏನಿದೆ ಈ ಸಲ, ಆ 12:30 ಒಳಗಡೆ ಆಹಾರವನ್ನು ತಗೊಂಡಿರ್ಬೇಕು. ಅದಾದ ಮೇಲೆ ಆಹಾರವನ್ನು ತಗೊಳ್ಬಾರ್ದು. ಅಲ್ಲ, ಮನೆಯಲ್ಲಿ ಗರ್ಭಿಣಿ ಸ್ತ್ರೀಯರಿರ್ತಾರೆ, ತುಂಬಾ ವಯಸ್ಸಾಗಿರುತ್ತೆ, ಅಂದ್ರೆ 80 ವರ್ಷದ ಮೇಲ್ಪಟ್ಟವರು, ಹಾಗೆ ಅನಾರೋಗ್ಯವನ್ನ ಹೊಂದಿರೋರು ಇರ್ತಾರೆ, ಇವರಿಗೆಲ್ಲ ತಿಂದೇ ಇರ್ಲಿಕ್ಕಾಗಲ್ಲ, ಮಾತ್ರೆಗಳನ್ನು ತಗೊಳ್ಬೇಕು. ಅದನ್ನ ಕಷ್ಟ ಅಂದ್ರೆ ಅವ್ರಿಗೂ ಒಂದು ವ್ಯವಸ್ಥೆಯನ್ನ ಶಾಸ್ತ್ರ ಮಾಡಿದೆ. ಅವ್ರು ಯಾವಾಗ ತಗೊಳ್ಬೇಕು ಅಂದ್ರೆ ಒಂದು ಯಾಮನಾದ್ರೂ ಕೂಡ ಆ ಗ್ರಹಣ ಯಾವಾಗ ಹಿಡಿಯತ್ತಲ್ಲ ಅದಕ್ಕಿಂತ ಒಂದು ಯಾಮದ ಮುಂಚೆ ತಗೊಂಡಿರ್ಬೇಕು ಅಂತ, ಅಲ್ಲಿವರೆಗೂ ಅವಕಾಶ. ಒಂದು ಯಾಮ ಅಂದ್ರೆ 3 ಗಂಟೆ ಅಂತ ಲೆಕ್ಕ. ಅದನ್ನ 9:30 ಅಂತಂದ್ರೆ ಆ ರೀತಿಯಲ್ಲಿ 6:30 ಒಳಗಡೆ ಮುಗಿಸಿರ್ಬೇಕು. ಇದು ಗರ್ಭಿಣಿ ಸ್ತ್ರೀಯರಿಗಾಗ್ಲಿ ತುಂಬಾ ವಯಸ್ಸಾದವ್ರಿಗಾಗ್ಲಿ ಈ ರೀತಿಯ ಒಂದು ವ್ಯವಸ್ಥೆಯು ಕೂಡ ಇದೆ. ಹಾಗಾಗಿ ವೇದಾರಂಭ ಆದಮೇಲೆ ಯಾವುದೇ ಆಹಾರ ತಗೊಳ್ಬಾರ್ದು. ಇನ್ನು ಗ್ರಹಣ ಹಿಡಿದಾಗ ಒಂದು ಸ್ನಾನ, ಬಿಟ್ಟಾಗ ಒಂದು ಸ್ನಾನ ಮಾಡಲೇಬೇಕು. ನೀವು ಮೊದಲು ಸ್ನಾನ ಮಾಡಿರ್ತೀರಿ, ಕೊನೆಗೆ ನೀವು ಸ್ನಾನ ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಮುಂದಿನ ಗ್ರಹಣ ಬರೋವರೆಗೂ ನಿಮ್ಗೆ ಸೂತಕ ಅಂದೆಕ್ಕ. ಹಾಗಾಗಿ ನಾವು ಯಾವುದೇ ಕೆಲಸ ಮಾಡಿದ್ರೂ ಒಳ್ಳೆ ಫಲ ಸಿಗೋದೇ ಇಲ್ಲ ನಮ್ಗೆ, ಅಧಿಕಾರಿಗಳೇ ಅಲ್ಲ. ಹಾಗಾಗಿ ಬಿಟ್ಟ ಸ್ನಾನ ಅಂದ್ರೆ ಮೋಕ್ಷ ಸ್ನಾನ ಅಂತ ಏನ್ ಹೇಳ್ತಾರೆ ಅದನ್ನು ಅವಶ್ಯವಾಗಿ ಮಾಡ್ಬೇಕು. ಇನ್ನು ಮೋಕ್ಷ ಸ್ನಾನ ಯಾವಾಗ ಮಾಡ್ಬೇಕು? ಚಂದ್ರ ಬಿಂಬ ದರ್ಶನ ಆಗ್ಬೇಕು ಅಂತ, ಚಂದ್ರನ್ ನೋಡಿ ಸ್ನಾನ ಮಾಡ್ಬೇಕು ಅಂತ.
ಇಲ್ಲ ಚಂದ್ರ ನೋಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ, ಕಾಣಿಸ್ಲೇ ಇಲ್ಲ, ಏನ್ ಮಾಡೋದು? ಆ ಚಂದ್ರಗ್ರಹಣದ ಮೋಕ್ಷ ಕಾಲ ಏನಿದೆ ಆ ಮೋಕ್ಷ ಕಾಲ ದಾಟಿದ್ರು ಆಯ್ತು, ಒಂದು ಆಕಾಶ ಮಂಡಲವನ್ನು ನೋಡಿ ಅಷ್ಟು ನೋಡಿ ಸ್ನಾನ ಮಾಡಿದ್ರು ಆಯ್ತು. ತೀರಾ ಚಂದ್ರಬಿಂಬನ ದರ್ಶನ ಆಗ್ಲೇಬೇಕು ಅಂತ ಇಟ್ಕೊಂಡ್ರೆ ದರ್ಶನ ಆಗದೆ ಇರೋ ಸಂಭವನೂ ಇರುತ್ತೆ. ಹಾಗಾಗಿ ಶಾಸ್ತ್ರದಲ್ಲಿ ಹೇಳೋ ಪ್ರಕಾರ ಆ ಕಾಲ ಮೀರಿದ್ರು ಆಯ್ತು, ನಂತರ ಸ್ನಾನವನ್ನು ಮಾಡಬೇಕು. ಅಂತೂ ಸಚೇಲ ಸ್ನಾನ ಅಂತ ಇನ್ನೊಂದು ಶಬ್ದದಿಂದ ಕರೀತಾರೆ. ಸಚೇಲ ಸ್ನಾನ ಅಂದ್ರೆ ಏನು? ಯಾವ ಬಟ್ಟೆಯನ್ನು ಹೊಂದಿರ್ತೀವಿ ಆ ಗ್ರಹಣ ಸಮಯದಲ್ಲಿ ಆ ಬಟ್ಟೆಯ ಜೊತೆಗೆ ಸ್ನಾನ. ಹಾಗಾಗಿಯೇ ಪೂರ್ವದಲ್ಲೇ ನಾವು ಸ್ನಾನಕ್ಕೆ ಏನು ವಸ್ತ್ರಗಳನ್ನ ಹಾಕೊಳ್ತೀವಿ ಅಂತಹ ವಸ್ತ್ರಗಳನ್ನ ಮುಂಚೆ ಹಾಕೊಂಡು ಸಿದ್ಧಪಡಿಸ್ಕೊಂಡ್ರೆ ಅನುಕೂಲ. ಇಲ್ಲ ಗ್ರಹಣ ಹಿಡಿದ ಮೇಲೆ ವಸ್ತ್ರ ಬದಲಾವಣೆ ಮಾಡಿದ್ರೆ ಇಲ್ಲ, ಅದೆಲ್ಲ ಮೈಲಿಗೆ ಆಗುತ್ತೆ. ಹಾಗಾಗಿಯೇ ನಾವು ಅನೇಕ ಕಡೆ ಈಗ ಆಹಾರ ಪದಾರ್ಥಗಳಿರುತ್ತೆ, ಮೊಸರು, ತುಪ್ಪ, ಜೇನುತುಪ್ಪ, ಇದನ್ನೆಲ್ಲ ಚೆಲ್ಲಿಕ್ಕಾಗತ್ತಾ? ಇಲ್ಲ. ಅದೇ ಗ್ರಹಣ ಕಾಲದಲ್ಲಿ ಅದ್ರ ಮೇಲೆಲ್ಲ ಏನ್ ಮಾಡಿರ್ತಾರೆ, ದರ್ಭೆಗಳನ್ನ ಹಾಕಿರ್ತಾರೆ. ದರ್ಭೆಗಳನ್ನೆಲ್ಲ ಎಲ್ಲ ಮುಂಚೆ ಹಾಕ್ಬಿಟ್ಟಿರ್ಬೇಕು. ಹಾಕಿದ್ರೆ ಆಗ ಅಂಥ ಪದಾರ್ಥಗಳನ್ನ ಆಮೇಲೆ ಗ್ರಹಣ ಆದ ಮೇಲೆ ಸ್ವೀಕಾರ ಮಾಡ್ಲಿಕ್ಕೆ ಬರುತ್ತೆ. ಇಲ್ಲ ಅಂದ್ರೆ ಅದನ್ನೆಲ್ಲ ಸ್ವೀಕಾರ ಮಾಡ್ಲಿಕ್ಕೆ ಬರಲ್ಲ. ಹಾಗಾಗಿ ದರ್ಭೆಯನ್ನ ಎಲ್ಲಾ ಕಡೆ ಮನೆಯಲ್ಲಿ ಅಂತಂತ ಕೆಲವು ಪದಾರ್ಥಗಳ ಮೇಲೆ ಹಾಕಿರೋದು ಕೂಡ ಇದೆ. ಇನ್ನು ಗ್ರಹಣದ ಕಾಲದಲ್ಲಿ ಅನ್ನವನ್ನ ಮಾಡ್ಕೊಳ್ಳೋ ಹಾಗೂ ಇಲ್ಲ, ಅಂದ್ರೆ ಏನನ್ನು ತಿನ್ನೋ ಹಾಗೆ ಇಲ್ಲ ಒಂದು. ಮತ್ತೊಂದು, ಆ ಸಂದರ್ಭದಲ್ಲಿ ಅನ್ನ ಏನಾದ್ರು ಉಳಿದಿತ್ತು ಅಂದ್ರೆ ಅದನ್ನ ಸರ್ವಥಾ ನಂತರ ಸ್ವೀಕಾರ ಮಾಡ್ಲೇಬಾರ್ದು. ಇಲ್ಲ ಅದಕ್ಕೂ ದರ್ಬೆ ಹಾಕ್ಬಿಡ್ತೀವಿ ಆಮೇಲೆ ಸ್ವೀಕಾರ ಮಾಡ್ತೀವಿ, ಇಲ್ಲ, ಅದಕ್ಕೆ ಮಾತ್ರ ಶಾಸ್ತ್ರ ಸಮ್ಮತಿಯನ್ನ ಸೂಚಿಸಿಲ್ಲ. ಹಾಗಾಗಿ ಹಾಲು, ಮೊಸರು ಇತ್ಯಾದಿ ಕೆಲವು ಪದಾರ್ಥಗಳಿಗೆ ಮಾತ್ರ ಇದನ್ನ ಅನ್ವಯಿಸ್ಕೊಳ್ಳೋದು. ಯಾವುದೇ ಮುಸುರೆ ಪದಾರ್ಥವೂ ಕೂಡ ಆಮೇಲೆ ಸ್ವೀಕಾರಕ್ಕೆ ಬರೋದಿಲ್ಲ. ಮುಸುರೆ ಇಲ್ಲದ ಪದಾರ್ಥ ಹಾಗಂದ ಕೂಡಲೇ ತಿಂಡಿ ಅದು ಇದು ಅಂತ ಹೇಳಿ ಮುಸುರೆ ಇಲ್ಲದೆ ರೀತಿಯಲ್ಲಿ ನಾವು ತಿಂಡಿಯನ್ನು ಮಾಡ್ಕೊಳ್ತೀವಿ ಅಂದ್ರೆ ಇಲ್ಲ, ಅದು ಕೇವಲ ಹಾಲು ಮೊಸರಿಗೆ ಮಾತ್ರ ಸೀಮಿತ ಅನ್ನೋದನ್ನ ಗಮನಿಸ್ತಾ ಹೋಗ್ಬೇಕು. ಇನ್ನು ಎಲ್ಲಿ ಸ್ನಾನ ಮಾಡಬೇಕು? ತಣ್ಣೀರನ್ನು ಬಳಸ್ಕೊಳ್ಬೇಕಾ, ಬಿಸಿನೀರನ್ನು ಬಳಸ್ಕೊಳ್ಬೇಕಾ? ತಣ್ಣೀರ್ ಸ್ನಾನನೇ ಮಾಡಿ, ಅದು ಶ್ರೇಷ್ಠ, ಬಿಸಿನೀರ್ ಸ್ನಾನ ಅಲ್ಲ. ಅಷ್ಟೇ ಅಲ್ಲ, ನದಿಯಲ್ಲಿ ಸ್ನಾನ ಮಾಡಿದ್ರೆ ಇನ್ನೂ ಶ್ರೇಷ್ಠ. ಅತ್ಯಂತ ಕೊನೆಯ ಪಕ್ಷ ಯಾವುದು? ಸಮುದ್ರ ಸ್ನಾನ. ಸಮುದ್ರ ಸ್ನಾನ ಏನು ಮಾಡೋದಿದೆ ಬಹಳ ವಿಶೇಷ ಗ್ರಹಣ ಕಾಲದಲ್ಲಿ. ಅದು ಮನೆಯಲ್ಲಿ ಯಾವಾಗ ಸ್ನಾನ ಮಾಡ್ತೀರಿ ಆಗ ಸ್ನಾನ ಮಾಡ್ಬೇಕಾದ್ರೆ ಇಲ್ಲ ನದಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಸಮುದ್ರದಲ್ಲಿ ಹೋಗ್ಲಿಕ್ಕೆ ಆಗಿಲ್ಲ ಅಂತ ಇದ್ದಾಗ ಆ ಎಲ್ಲ ನದಿಗಳ ಸ್ಮರಣೆಯನ್ನ ಮಾಡಿಕೊಂಡು, ಗಂಗೆ, ಯಮುನೆ ಇತ್ಯಾದಿ ನದಿಗಳ ನಾಮಸ್ಮರಣೆಯನ್ನು ಮಾಡ್ಕೊಳ್ತಾ ಸ್ನಾನ ಮಾಡಿದ್ರೆ ಅಂಥ ಪುಣ್ಯ ಸಿಗತ್ತೆ. ಅದರಲ್ಲೊಂದು ಮಾತು ಹೇಳ್ತಾರೆ, ಚಂದ್ರಗ್ರಹಣ ಬಂದಾಗ ಗೋದಾವರಿ ನದಿಯಲ್ಲಿ ಸ್ನಾನ ಮಾಡೋದು ಬಹಳ ವಿಶೇಷ ಅಂತ. ಅದನ್ನ ಗೋದಾವರಿಯನ್ನು ವಿಶೇಷವಾಗಿ ನೆನಪಿಸ್ಕೊಂಡು ಸ್ನಾನ ಮಾಡಿ. ಆ ಮಂತ್ರವನ್ನ ಇಲ್ಲಿ ಪ್ರಸಾರ ಮಾಡಲಾಗಿದೆ, ಆ ಮಂತ್ರವನ್ನು ಹೇಳ್ಕೊಳ್ಳಿ ಸ್ನಾನ ಮಾಡಬೇಕಾದ್ರೆ. ಹೀಗೆ ಸ್ನಾನವನ್ನ ಮಾಡಬೇಕಾದ್ರೆ ಆಯಾಯ ನದಿಗಳ ಸ್ಮರಣೆಯನ್ನ ಮಾಡಬೇಕು. ಇನ್ನು ಯಾರ್ಯಾರು ಸ್ನಾನ ಮಾಡಬೇಕು? ಈಗ ರಜಸ್ವಲ ಸ್ತ್ರೀಯರು ಇರ್ತಾರೆ, ಅವ್ರು ಸ್ನಾನ ಮಾಡಬೇಕೋ ಬೇಡವೋ? ಖಂಡಿತವಾಗಿ ಅವರು ಕೂಡ ಸ್ನಾನ ಮಾಡಲೇಬೇಕು. ಯಾಕಂದ್ರೆ ಗ್ರಹಣ ಕಾಲ ಸಿಗೋದೇ ತುಂಬಾ ಕಷ್ಟ, ಅತ್ಯಂತ ಪವಿತ್ರ ಕಾಲ. ಅವರಿಗೂ ಕೂಡ ಶಾಸ್ತ್ರದಲ್ಲಿ ಸ್ನಾನ ಮಾಡ್ಲಿಕ್ಕೆ ಹೇಳಿದ್ದಾರೆ. ಆಗ ಮಾತ್ರ ಒಂದು ಪಾವಿತ್ರ್ಯ ಎಲ್ಲರಿಗೂ ಕೂಡ ಬರುತ್ತೆ. ಹಾಗಾಗಿ ಅವರು ಕೂಡ ಸ್ನಾನ ಮಾಡ್ಬೇಕು. ಆದ್ರೆ ಬಿಟ್ಟ ಮೇಲೆ ಮುಕ್ತಾಯ ಆಗೋಯ್ತು, ನಾನು ಶುದ್ಧಳಾಗ್ಬಿಟ್ಟೆ ಅಂತಿಲ್ಲ. ಮತ್ತೆ ಬಿಟ್ಟ ಮೇಲೆ ಅದರ ಆಚರಣೆ ಇತ್ತು ಅಂದ್ರೆ ಸಮಗ್ರ ಆಚರಣೆ ಮುಗಿಸ್ಕೊಂಡೆ ನಂತರ ಶುದ್ಧಿಯನ್ನ ಮಾಡ್ಕೊಳ್ಬೇಕು. ಆ ಟೈಮ್ ಅಂದ್ರೆ 3 ಗಂಟೆ 29 ನಿಮಿಷ ಏನಿದೆ, ಈ ಸಲ ಆ ಟೈಮ್ನಲ್ಲಿ ಮಾತ್ರ ಅವರು ಕೂಡ ಸ್ನಾನ ಮಾಡಲೇಬೇಕು, ಆಚರಿಸಲೇಬೇಕು. ಇದು ಎಷ್ಟು ಅಂದ್ರೆ ಜಾತಾಶೌಚ ಮೃತಾಶೌಚ ಬಂದಿದ್ರೆ, ಅಂದ್ರೆ ಸೂತಕದಲ್ಲಿ ಯಾರಿರ್ತಾರೆ ಅಂಥವರು ಕೂಡ ಗ್ರಹಣ ಕಾಲ ಬಂತು ಅಂತಾದ್ರೆ 10 ದಿವಸದ ಮಧ್ಯದಲ್ಲಿ ಅವರು ಸ್ನಾನವನ್ನು ಮಾಡಿ ಅವರು ಶುದ್ಧತೆಯನ್ನ ಸಂಪಾದನೆ ಮಾಡಿಕೊಂಡು ಅವರು ಈ ಪಾರಾಯಣಾದಿಗಳನ್ನ ಮಾಡಲೇಬೇಕು. ಗ್ರಹಣ ಕಾಲದಲ್ಲಿ ಇಂತಿಂಥ ಕೆಲಸಗಳನ್ನ ಮಾಡಬಾರ್ದು. ಅಂಥ ಕೆಲಸಗಳನ್ನ ಮಾಡಿದ್ರೆ ಕೆಟ್ಟ ಫಲವನ್ನ ಹೇಳಿದ್ದಾರೆ. ಯಾವ್ದು ಯಾವುದು? ಈಗ ಗ್ರಹಣ ಕಾಲದಲ್ಲಿ ನಿದ್ರೆ ಬಂತು, ನಿದ್ರೆ ಮಾಡ್ಬಿಡೋದು ಮಾಡಬೇಡಿ, ಯಾಕೆಂದ್ರೆ ರೋಗ ಬರ್ಲಿಕ್ಕೆ ಅವಕಾಶ ಆಗುತ್ತೆ. ಅದರಿಂದ ನಿದ್ರೆ ಮಾಡಬಾರ್ದು. ಮತ್ತೆ ಮಲಮೂತ್ರ ವಿಸರ್ಜನೆಯನ್ನ ಮಾಡಬಾರ್ದು, ಯಾಕೆಂದ್ರೆ ದಾರಿದ್ರ್ಯ ಬರುತ್ತೆ ಮೂತ್ರ ವಿಸರ್ಜನೆ ಮಾಡಿದ್ರೆ, ಮಲ ವಿಸರ್ಜನೆ ಮಾಡಿದ್ರೆ ಕ್ರಿಮಿ ಜನ್ಮ ಅಂತ ಹೇಳಿದ್ದಾರೆ. ಇನ್ನು ಮೈಥುನವನ್ನ ಮಾಡಬಾರ್ದು, ಮೈಥುನ ಮಾಡಿದರೆ ಹಂದಿ ಜನ್ಮ ಅಂತ ಫಲವನ್ನು ಹೇಳಿದ್ದಾರೆ. ಅಂದ್ರೆ ಆ ಗ್ರಹಣ ಕಾಲದಲ್ಲಿ ಆದಷ್ಟು ಇದು ಯಾವುದನ್ನೂ ಮಾಡದೇನೆ ಜಪ ತಪವನ್ನ ಅನುಷ್ಠಾನ ಮಾಡ್ಕೊಂಡಿರಿ. ಆಹಾರವನ್ನ ಸ್ವೀಕಾರ ಮಾಡಿದ್ರೆ ಅಧಪತನ ಅಂತ, ಜೀವನದಲ್ಲೆಲ್ಲ ಅವನು ಕಷ್ಟವನ್ನು ಅನುಭವಿಸ್ತಾನೆ. ಮತ್ತೆ ಎಣ್ಣೆಯನ್ನ ಹಚ್ಕೊಳ್ಬೇಡಿ ಗ್ರಹಣ ಕಾಲದಲ್ಲಿ, ಕುಷ್ಠರೋಗಕ್ಕೆ ಅದು ಕಾರಣ ಆಗುತ್ತೆ. ಇನ್ನು ಗ್ರಹಣ ಕಾಲದಲ್ಲಿ ಜಪವನ್ನ ಮಾಡಬೇಕು. ಯಾವ ಜಪ? ಗಾಯತ್ರಿ ಮಂತ್ರ ಜಪವನ್ನ ವಿಶೇಷವಾಗಿ ಮಾಡೋದು, ವಿಷ್ಣು ಸಹಸ್ರನಾಮ ಮಂತ್ರ ಏನಿದೆ ವಿಷ್ಣು ಸಹಸ್ರನಾಮವನ್ನು ವಿಶೇಷವಾಗಿ ಹೇಳ್ಕೊಳ್ಳೋದು, ಇದನ್ನೆಲ್ಲ ವಿಶೇಷವಾಗಿ ಮಾಡಬೇಕು. ಅದು ಯಾವ ಕಾಲದಿಂದ? ಮೊದಲಿಂದಲೂ ಶುರು ಮಾಡೋದು. ಅಂದ್ರೆ ಒಂದನ್ನು ಗಮನಿಸಬೇಕು, ಈ ಗ್ರಹಣ ಸ್ಪರ್ಶ ಯಾವಾಗ ಆಗತ್ತಲ್ಲ ಆ ಸ್ಪರ್ಶ ಕಾಲದಲ್ಲಿ ದೇವತೆಗಳ ಅನುಗ್ರಹ ಆಗೋದು ಜಾಸ್ತಿ ಅಂತ. ಹಾಗಾಗಿ ದೇವತೆಗಳಿಗೆ ಸಂಬಂಧಪಟ್ಟಿದ್ದನ್ನು ಜಾಸ್ತಿ ಗ್ರಹಣ ಸ್ಪರ್ಶ ಕಾಲದಲ್ಲಿ ಅನುಷ್ಠಾನ ಮಾಡಬೇಕು. ಸ್ವಲ್ಪ ಸಮಯ ಆದ ಮೇಲೆ ಈ ಪಿತೃದೇವತೆಗಳಿಗೆ ಸಂಬಂಧಪಟ್ಟ ಕಾರ್ಯ ಮಾಡಬೇಕು. ಅಂದ್ರೆ ತರ್ಪಣ. ಅದು ತೀರಾ ಮಧ್ಯಕಾಲವನ್ನ ಮೀರಿರೋದು ಅಂತಲ್ಲ, ಮಧ್ಯಕಾಲ ಏನಿದೆ ಗ್ರಹಣ ಮಧ್ಯಕಾಲ ಅಂದ್ರೆ 11:44 ಈ ಸಲ, ಅದಕ್ಕಿಂತ ಮುಂಚಿತವಾಗಿ ಈ ತರ್ಪಣವನ್ನ ಮಾಡೋದು. ಇನ್ನು ಗ್ರಹಣ ಮಧ್ಯಕಾಲದಲ್ಲಿ ಬಂದಾಗ ಮನುಷ್ಯರು ತಮ್ಮ ಸಾಧನ ಅನುಷ್ಠಾನ ಅಂದ್ರೆ ವಿಶೇಷವಾಗಿ ತಾವು ಒಂದು ಮಂತ್ರ ಸಿದ್ಧಿ ಪಡ್ಕೊಳ್ಬೇಕು. ಅವಾಗ ಏನ್ ಮಾಡ್ಬೋದು, ಸಮುದ್ರದ ನೀರಿನಲ್ಲಿ ಸ್ನಾನ ಮಾಡಿದವರು ಅಲ್ಲೇ ನಿಂತ್ಕೊಂಡು ಜಪ ಸಿದ್ಧಿಯನ್ನು ಮಾಡ್ಕೋಬಹುದು. ಅಂದ್ರೆ ನಾರಾಯಣ ಅಷ್ಟಾಕ್ಷರ ಮಂತ್ರ ಜಪ ಸಿದ್ಧಿ ಆಗ್ಬೇಕು, ಧನ್ವಂತರಿ ಮಂತ್ರ ಜಪ ಸಿದ್ಧಿ ಆಗ್ಬೇಕು ಅಂದಾಗ ಆಗ ಮಧ್ಯಕಾಲದಲ್ಲಿ ಮನುಷ್ಯರು ಮಂತ್ರ ಸಿದ್ಧಿಗೋಸ್ಕರ ಪ್ರಯತ್ನ ಪಡ್ಬೋದು. ಇನ್ನು ಕೊನೆಗೆ ಬಿಡೋ ಕಾಲದಲ್ಲಿ ರಾಕ್ಷಸರ ಕಾಲ ಅಂತ ಕರೀತಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ಯಾವುದೇ ಅನಿಷ್ಟ ಆಗಬಾರದು ಅನ್ನೋ ರೀತಿಯಲ್ಲಿ ಗ್ರಹಣದ ಕೊನೆ ಸಮಯಗಳಲ್ಲಿ ದಾನ ಇತ್ಯಾದಿಗಳನ್ನು ಮಾಡಿಸೋದು. ಇನ್ನು ದೇವಸ್ಥಾನಗಳಲ್ಲಿ ನೀವು ಹೋಮ ಸೇವೆಗೆ ಅಂತ ಬರೆಸಿದ್ರೆ ಅಲ್ಲಿ ಹೋಮವನ್ನು ಮಾಡ್ತಾರೆ. ಹೀಗೆ ಒಂದೊಂದು ಕ್ಷಣವನ್ನು ಕೂಡ ಗ್ರಹಣ ಕಾಲದಲ್ಲಿ ವ್ಯರ್ಥವನ್ನಾಗಿ ನಾವು ಮಾಡ್ಕೊಳ್ಬಾರ್ದು. ಪುರುಷರು ತಾವು ವಿಷ್ಣು ಸಹಸ್ರನಾಮದ ಜೊತೆಗೆ ವಾಯುಸ್ತುತಿ, ರಾಘವೇಂದ್ರ ಸ್ತೋತ್ರ ಇದನ್ನೆಲ್ಲ ವಿಶೇಷ ಮಾಡ್ಬೇಕು. ರಾಯರ ಸ್ತೋತ್ರ ಪಾರಾಯಣ ಮಾಡೋದು ಬಹಳ ವಿಶೇಷ. ಹಾಗಾಗಿ 108 ಬಾರಿ ಮಾಡೋದು, ಇದನ್ನೆಲ್ಲ ಪುರುಷರು ವಿಶೇಷವಾಗಿ ಮಾಡಬೇಕು. ಬೀಜಾಕ್ಷರ ಮಂತ್ರಗಳೇನಿದೆ ಅಂಥ ಮಂತ್ರಗಳನ್ನ ಇದನ್ನೆಲ್ಲ ಅವರು ಸಿದ್ಧಿ ಪಡೀಲಿಕ್ಕೋಸ್ಕರ ಪುರುಷರೆಲ್ಲ ಮಾಡೋದು. ಇನ್ನು ಸ್ತ್ರೀಯರು ವಿಶೇಷವಾಗಿ ಹರಿಕಥಾಮೃತ ಸಾರ ಇದೆ, ಅನೇಕ ದೇವರ ನಾಮಗಳಿದೆ, ಅನೇಕ ಸುಳಾದಿಗಳಿದೆ, ದುರ್ಗಾ ಸುಳಾದಿ ಇತ್ಯಾದಿಗಳು, ಇದನ್ನೆಲ್ಲ ವಿಶೇಷವಾಗಿ ಹೇಳ್ಕೊಂಡಾಗ ಅನಿಷ್ಟ ಪರಿಹಾರ ಆಗತ್ತೆ. ಈ ನಿಟ್ಟಿನಲ್ಲಿ ಅವರು ಇದನ್ನೆಲ್ಲ ಮಾಡೋದು ಬಹಳ ಉಚಿತ. ಈ ಚಂದ್ರಗ್ರಹಣದ ಸಂದರ್ಭದಲ್ಲಿ ಯಾವ ಯಾವ ರಾಶಿಯವರಿಗೆ ಏನೇನು ಫಲ ಅನ್ನೋದನ್ನ ಈಗ ಗಮನಿಸೋಣ.
ಮೊದಲಿಗೆ ಶುಭ ಫಲ ಯಾವ ರಾಶಿಯವರಿಗೆ? ಧನು ರಾಶಿ, ಕನ್ಯಾ ರಾಶಿ, ವೃಷಭ ರಾಶಿ ಹಾಗೂ ಮೇಷರಾಶಿ, ಇವರಿಗೆಲ್ಲ ಶುಭ ಫಲ ಅಂತ. ಅಂದ್ರೆ ಅವ್ರೇನು ಅನ್ಕೊಂಡಿರ್ತಾರೆ ಅದು ಇನ್ನೂ ಬೇಗ ಆಗುತ್ತೆ ಅಂತ. ಈ ಗ್ರಹಣ ಕಾಲದಲ್ಲಿ ಅನುಷ್ಠಾನ ಮಾಡಿದಾಗ ಅನ್ಕೊಂಡ ಕೆಲಸ ಶೀಘ್ರವಾಗಿ ನಡೆಯುತ್ತೆ. ಈ ನಿಟ್ಟಿನಲ್ಲಿ ಶುಭ ಫಲ. ಇನ್ನು ಮಿಶ್ರ ಫಲ ಮಕರ ರಾಶಿಯವರಿಗೆ, ತುಲಾ ರಾಶಿ, ಸಿಂಹರಾಶಿ, ಮಿಥುನ ರಾಶಿ. ಮಿಶ್ರ ಫಲ ಅಂತಂದ್ರೆ ಅದು ಸಿಗೋ ಥರ ಇರುತ್ತೆ ಫಲ, ಆದ್ರೆ ಎಲ್ಲೋ ತಪ್ಪು ಹೋಗುವಂಥ ಸಂಭವನೂ ಇರುತ್ತೆ. ಆದ್ರೆ ಗ್ರಹಣ ಕಾಲದಲ್ಲಿ ಮಾಡುವ ದಾನ, ಹೋಮ, ತರ್ಪಣ ಇತ್ಯಾದಿ ಏನೇನು ಕೆಲಸಗಳಿದೆ ಇದರಿಂದ ಆ ಮಿಶ್ರ ಫಲದಿಂದ ತಪ್ಪಿಸ್ಕೊಳ್ಬೋದು. ಅಂದ್ರೆ ಸರಿಯಾಗಿ ನಮಗೆ ಫಲ ದೊರಕುತ್ತೆ. ಈ ರೀತಿಯಲ್ಲಿ ಆಯಾಯ ರಾಶಿಯವರು ಮಾಡಬೇಕು. ಇನ್ನು ಅಶುಭ ಫಲ ಮೀನರಾಶಿಯವರಿಗೆ, ಕುಂಭರಾಶಿ, ವೃಶ್ಚಿಕ ರಾಶಿ, ಕರ್ಕಾಟಕ ರಾಶಿ ಇವರಿಗೆಲ್ಲ ಅಶುಭ ಫಲ. ಅಶುಭ ಫಲ ಅಂದ್ರೆ ತಾವು ಅನ್ಕೊಂಡಿದ್ದಕ್ಕಿಂತ ವಿಪರೀತವಾಗಿ ಫಲ ಮುಂದೆ ಗ್ರಹಣ ಅನಂತರ ಸಿಗುವಂಥದ್ದಿರುತ್ತೆ, ಅಥವಾ ಗ್ರಹಣ ಕಾಲದ ಮುಂಚೆನೇ ಏನೋ ಕಿರಿಕಿರಿ ಅಂತ ಮಾನಸಿಕವಾಗಿ ಪ್ರಾರಂಭ ಆಗಿರುತ್ತೆ. ಇಂಥದ್ದೆಲ್ಲ ಪರಿಹಾರ ಆಗಬೇಕು ಅಂತ ಆದ್ರೆ ಈ ಗ್ರಹಣ ಕಾಲದಲ್ಲಿ ವಿಶೇಷವಾಗಿ ಶಾಂತಿ ಮಂತ್ರಗಳು ಅಂತ ಇದೆ. ಆ ಶಾಂತಿ ಮಂತ್ರಗಳನ್ನ ಪಾರಾಯಣ ಮಾಡಿ ಆಯಾಯ ರಾಶಿಯವರು ಕೆಲವು ನವಗ್ರಹಗಳ ಧಾನ್ಯ ಏನಿರುತ್ತೆ ಆ ಧಾನ್ಯವನ್ನ ಕೊಡೋದು, ಮತ್ತೆ ಗೋಗ್ರಾಸ ಇತ್ಯಾದಿಗಳನ್ನ ಮಾಡೋ ಮುಖಾಂತರ ವಿಶೇಷವಾಗಿ ಅವರಿಗೆ ಏನು ಅನಿಷ್ಟ ಫಲ ತಟ್ಟೋದಿರತ್ತೆ ಆ ಎಲ್ಲ ಅನಿಷ್ಟ ಫಲಗಳಿಂದ ದಾಟಬಹುದು. ಇನ್ನು ಎಲ್ಲ ರಾಶಿಯವರಲ್ಲಿ ಒಂದು ರಾಶಿಯವರು ಮಾತ್ರ ವಿಶೇಷವಾಗಿ ಗ್ರಹಣ ಕಾಲದಲ್ಲಿ ಈ ಸಲ ಅನುಷ್ಠಾನ ಮಾಡಲೇಬೇಕು. ಅದು ಯಾರು ಅಂದ್ರೆ ಶತಭಿಷ, ಪೂರ್ವಾಭಾದ್ರ ನಕ್ಷತ್ರ, ಕುಂಭರಾಶಿಯವರು. ಇವರಿಗೆ ವಿಶೇಷವಾಗಿ ಅನಿಷ್ಟ ಫಲ ಈ ಚಂದ್ರಗ್ರಹಣದಿಂದ ಸಂಭವಿಸಲಿಕ್ಕಿದೆ. ಆದ್ರೆ ಹಾಗಂತ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೆ ಆ ಗ್ರಹಣದ ಒಂದೊಂದು ನಿಮಿಷವನ್ನು ಕೂಡ ಭಗವಂತನಿಗೆ ಸಮರ್ಪಣೆ ಮಾಡಬೇಡಿ. ಅಂದ್ರೆ ಅಷ್ಟು ಚೆನ್ನಾಗಿ ಜಪ ತಪ ಅನುಷ್ಠಾನಗಳಲ್ಲಿ ನಿರತರಾಗಿರಿ. ಆಗ ದೇವರು ಖಂಡಿತ ಆ ಬರೋ ಅನಿಷ್ಟಗಳಾಗಬಹುದು ಅಥವಾ ಇನ್ನೇನು ಹಿಂದಕ್ಕೆ ಅನುಭವಿಸ್ತಾ ಇದ್ರೆ ಅದೆಲ್ಲ ಅನಿಷ್ಟಗಳಾಗಬಹುದು, ಅದೆಲ್ಲವನ್ನು ಪರಿಹಾರ ಮಾಡಿ ಆ ಭಗವಂತ ಖಂಡಿತ ಅನುಗ್ರಹ ಮಾಡ್ತಾನೆ. ಯಾಕಂದ್ರೆ ಬೇರೆ ದಿವಸಗಳಲ್ಲಿ ಮಾಡಿದ ಪುಣ್ಯ ಕೆಲಸ ಒಂದು ಪಟ್ಟು ಫಲ ಕೊಡ್ಬೋದಷ್ಟೇ, ಆದರೆ ಗ್ರಹಣ ಕಾಲದಲ್ಲಿ ಮಾಡಿದ್ದು ಸಾವಿರಾರು ಪಟ್ಟು ಫಲ ಕೊಡುತ್ತೆ, ಅದಕ್ಕೆ ಲೆಕ್ಕ ಇಲ್ಲ ಅಂತ ಹೇಳ್ತಾರೆ. ಅಷ್ಟು ಪುಣ್ಯ ಬರುತ್ತೆ. ಹಾಗಾಗಿ ಈ ಗ್ರಹಣ ಕಾಲದಂದು ಈ ಕುಂಭರಾಶಿಯವರು ಮಾತ್ರ ವಿಶೇಷವಾಗಿ, ಅದು ಇಂಥ ನಕ್ಷತ್ರ ಏನಿದೆ ಅಂಥವ್ರು ವಿಶೇಷವಾಗಿ ಅನುಷ್ಠಾನವನ್ನ ಮಾಡಿ ಅಂತ ತಿಳಿಸ್ತಾ, ಪ್ರತಿಯೊಬ್ಬರೂ ಕೂಡ ಈ ಗ್ರಹಣ ಕಾಲದ ಮೊದಲಿನ ಭಾಗದಲ್ಲಿ, ಅಂದ್ರೆ ಸ್ಪರ್ಶ ಕಾಲದಲ್ಲಿ, ಮಧ್ಯಕಾಲದಲ್ಲಿ, ಕೊನೆಯ ಕಾಲದಲ್ಲಿ ಕೆಲವು ಶಾಂತಿ ಮಂತ್ರಗಳಿದೆ. ಅಷ್ಟ ದಿಕ್ಪಾಲಕರ ಪ್ರಾರ್ಥನಾ ಮಂತ್ರ ಇದೆ. ಆ ಎಲ್ಲ ಶ್ಲೋಕಗಳನ್ನ 3 ಸಲಿನಾದರೂ ಕೂಡ ಕನಿಷ್ಠ ಪಕ್ಷ ಹೇಳಿಕೊಳ್ಳಿ, ಎಲ್ಲ ಅನಿಷ್ಟಗಳಿಂದ ವಾರಣೆ ಮಾಡ್ಕೊಳ್ಳಿ. ಅಂತಹ ಶಾಂತಿ ಮಂತ್ರಗಳೆಲ್ಲ ಇಲ್ಲಿ ಪ್ರಸಾರ ಆಗುತ್ತೆ. ಆ ಪ್ರಸಾರವಾದ ಮಂತ್ರಗಳನ್ನು ಗಮನಿಸಿ ಅದನ್ನು ತಪ್ಪದೇ ಹೇಳ್ಕೊಳ್ಳಿ. ಪೂರ್ಣ ಆ ನವಗ್ರಹ ದೇವತೆಗಳ ಅನುಗ್ರಹನೂ ಆಗಲಿ, ಹಾಗೆ ಅಷ್ಟ ದಿಕ್ಪಾಲಕರ ಅನುಗ್ರಹವೂ ಆಗಲಿ, ಜೀವನ ಸುಗಮವಾಗಿ ಈ ರೀತಿ ಹೇಳ್ತಾ, ಇಂಥ ಪರ್ವಕಾಲವನ್ನ ನಾವು ಸರಿಯಾಗಿ ಉಪಯೋಗಿಸ್ಕೊಂಡಾಗ ನಮ್ಮ ಎಲ್ಲ ಅನಿಷ್ಟಗಳು ನಿವೃತ್ತಿಯಾಗಿ ಇಷ್ಟ ಫಲಗಳು ದೊರಕ್ತಾವೆ. ಹಾಗಾಗಿ ಈ ಪರ್ವಕಾಲವನ್ನ ಎಂದೆಂದಿಗೂ ಕೂಡ ಉದಾಸೀನ ಮಾಡಬೇಡಿ, ಚೆನ್ನಾಗಿ ಅನುಷ್ಠಾನ ಮಾಡಿ ಆ ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ, ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಆ ಹರಿವಾಯು ಗುರುಗಳ ಪೂರ್ಣ ಅನುಗ್ರಹ ಆಗಲಿ, ಶುಭ ಫಲ ಬೇಗ ದೊರಕಲಿ, ಅಶುಭ ಫಲ ಬೇಗ ಹೋಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.